ಅವಾಗ ನನ್ನ ಜೊತೆ ಅವ್ರ ಜೊತೆ ನಾನು ಮಾತಾಡೋಕೆ ಅವಶ್ಯಕತೆನಿಲ್ಲ, ನನಗೆ ಮಾತಾಡಿಲ್ಲ ನಾನು. ಆದರೆ ಅವರು ನನಗೆ ಯಾವ ರೀತಿ ಮಾತಾಡ್ತಾರಪ್ಪ ಅಂದ್ರೆ, ಏಕವಚನದಾಗ ಏ ನೀ ಏನು ಮಾಡ್ಕೊಳ್ಳೋದಿದೆಯೋ ಅಂತ ನನಗೆ ಅವರು ಆವಾಜ್ ಹಾಕಿದ್ರು. ನೋಡತಮ್ಮ, ನೀವು ವಿಧಾನ ಪರಿಷತ್ತಿನ ಸದಸ್ಯ ಆಗಿ ನಾನು ಮರ್ಯಾದೆ ಕೊಟ್ಟು ಮಾತಾಡತ್ತೀನಿ, ನೀನು ಮರ್ಯಾದೆ ಕೊಟ್ಟು ಸ್ವಲ್ಪ ಮಾತಾಡೋದು ಕಲಿತಮ್ಮ ಅಂತ ಹೇಳಿದೆ ನಾನು. ಏಕವಚನದಾಗ ಮಾತಾಡೋದು ಬಳಕ. ಆದರೆ ನೀನು ನೋಡ್ಕೋತೀನಿ ಅಂತ ಹೇಳ್ದ. ನೀನು ನೋಡ್ಕೋತೀನಿ ಅಂದಾಗ ನಾನು ಎಲ್ಲಿ ನೋಡ್ಕೋತೀನಿ ಹೇಳ್ಬಿಡು, ಅಲ್ಲೇ ಬರ್ತೀನಿ ಅಂತ ಹೇಳ್ದೆ ನಾನು. ಬಬ್ಲೇಶ್ವರದಾಗ ನೋಡ್ಕೋತೀನಿ ಅಂದ. ಬಬ್ಲೇಶ್ವರದಾಗ ಬೇಡಪ್ಪ, ನಿನ್ನ ಗಾಡಿಯಲ್ಲಿ ನಿನ್ನ ಮನೆಗೆ ಬರ್ತೀನಿ ನಡಿ ಅಂತ ಹೇಳಿ ಅವ್ನ ಗಾಡಿಯಾಗ ನಾನು ಕೊಡಕ್ಕೆ ಹೋದೆ. ಅವಾಗ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಅರುಣ್ ಮಾಚಕ್ನವ್ರು, ಅವ್ರ ವ್ಯಕ್ತಿನೇ ಅವರು. ಅವರು ಬಂದು ನನಗೆ ರಿಕ್ವೆಸ್ಟ್ ಮಾಡಿಕೊಂಡು, ನಮ್ಮದೇ ತಪ್ಪದ, ನಾವು ಗಾಡಿ ನಿಂದ್ರಿಸ್ಬೋದಾಗಿತ್ತು, ದಯಮಾಡಿ ನೀವು ನಡ್ರಿ ಅಂತ ಹೇಳಿ ಅವ್ರು ನನ್ನ ಕರ್ಕೊಂಡೋಗಿ ನನ್ನ ಮದುವೆ ಮಂಟಪ ಕಳಿಸ್ಕೊಟ್ರು. ಇಷ್ಟೆಲ್ಲ ಆದ ಬಳಿಕ ನಾನು ಅದನ್ನು ದೊಡ್ಡ ಮಾಡಬಾರ್ದು ಅಂತ ಹೇಳಿ ನಾನು ಅಷ್ಟಕ್ಕೆ ಬಿಟ್ಟಿದ್ದೆ ನಾನು. ಅದ್ರ ಜೊತೆಯಲ್ಲಿ ಅವ್ರು ಹೋಗಿ ನೇರವಾಗಿ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಎಲ್ಲಿ? ಆದರ್ಶ್ ನಗರ. ಆದರ್ಶ್ ನಗರ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟ ನಂತರ ಯಾವುದೂ ಸಂಬಂಧ ಇಲ್ಲ, ಜೀವದ ಬೆದರಿಕೆ ಹಾಕ್ಯಾರ ಅಂತ ಹೇಳಿ ಕೊಟ್ರು. ಜೀವದ ಬೆದರಿಕೆ ಹಾಕೋರು ಸುನಿಲ್ ಅವರು, ನನ್ನ ಜೀವದ ಬೆದರಿಕೆ ಹಾಕ್ಯಾರ ಅವ್ರ ಜೋಡಿ ಇದ್ದಂತ ವ್ಯಕ್ತಿಗಳು ಅಂತ ಹೇಳಿ ನನ್ನ ಮೇಲೆ ಫಿರ್ಯಾದಿ ಕೊಟ್ಟಿಲ್ಲ, ನಮ್ಮ ಇರ್ತಕ್ಕಂಥ ಹುಡುಗರ ಮೇಲೆ ಒಂದು ಫಿರ್ಯಾದಿ ಕೊಟ್ಟಾರ. ಆದ್ರೆ ಇಷ್ಟೆಲ್ಲ ಆದ ಬಳಿಕ ಅದು ಎನ್ಕ್ವೈರಿ ಆಗಲಿ, ಅದನ್ನ ತನಿಖೆ ಆಗಲಿ, ಅಲ್ಲಿ CC footage ಇರ್ತದೆ, ಅದನ್ನ ತೆಗೆದು ನೋಡ್ಲಿ ಅಂತ ಹೇಳಿ ನಾನು ಅಷ್ಟಕ್ಕೆ ನಾನು ಬಿಟ್ಟಿದ್ದೆ. ಇದು ಆದ ನಂತರ FIR ಆದ ನಂತರ ನಾನು ಕೂಡ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು ನಮ್ಮ ಹುಡುಗರು ಅಂತ ಹೇಳಿ ಹೋಗಿದ್ರು. ಆದರೆ ಅವಾಗ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪು ಯಾರದೇ ಇರಲಿ, ಅದು ತಪ್ಪಾಗಿದ್ದಂತರೂ ನಿಜ, ಅದನ್ನು ದೊಡ್ಡದು ಮಾಡೋದು ಬೇಡ ಅಂತ ಹೇಳಿ ತಿಳುವಳಿಕೆ ಹೇಳಿದ ನಂತರ ನಾವು ಬಿಟ್ಟೆವು. ಆದ್ರೆ ಇಷ್ಟಾದ ನಂತರ ನನಗೆ ಒಂದು ಪತ್ರಿಕೆಯಲ್ಲಿ ನನ್ನ ಫೋಟೋ ಹಾಕಿ MLC Sunil Gowda ಅವರಿಗೆ ಜೀವದ ಬೆದರಿಕೆ ಅಂತೇಳಿ ಪತ್ರಿಕೆಯಲ್ಲಿ ಬಂದ ನಂತರ ನಾನು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಮಯ ಉದ್ದೇಶ ಬಂತು. ಪತ್ರಿಕೆಯಲ್ಲಿ ಇದಕ್ಕೇನು ಸಂಬಂಧ ಇಲ್ಲ, ನನಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ. ನಾನು ಜೀವನದ ಬೆದರಿಕೆ ಹಾಕಿದವನು ಅಲ್ಲ. ಈ ಪತ್ರಿಕೆಯಲ್ಲಿ ನನ್ನ ಫೋಟೋ ಪ್ರಕಟಣೆ ಆದ ನಂತರ ಪತ್ರಿಕೆ ಹೇಳಿಕೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ನನಗೆ ಗೊತ್ತು. ಎಲ್ಲ ಹಿರಿಯ ಮತ್ತು ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೀತಕ್ಕಂಥ ಉದ್ದೇಶ, ಮೊನ್ನೆ 28ನೇ ತಾರೀಕಿನ ದಿವಸ ಮದುವೆ ಸಮಾರಂಭಕ್ಕೆ ನಾನು ಹೋಗಿದ್ದೆ, ಮಹೇಶ್ವರಿ ಕಲ್ಯಾಣ ಮಂಟಪದಾಗ. ಆ ಮಹೇಶ್ವರಿ ಕಲ್ಯಾಣ ಮಂಟಪದಾಗ ಹೋಗ್ಬೇಕಾದ್ರೆ ಮದುವೆಯಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ಇರ್ತಾರೆ. ಬರೀ ಸಣ್ಣವರು ಇರ್ಬೇಕು ದೊಡ್ಡವರು ಇರ್ಬೇಕಂತಕ್ಕಂಥ ಭಾವನೆ ಇರಂಗಿಲ್ಲ. ಆದರೆ ಆ ಮದುವೆ ಸಮಾರಂಭದಲ್ಲಿ ಹೊರಗೆ ಗೇಟ್ ಕಡೆ ಹೊರಗೆ ಅಲ್ಲಿ ಇರ್ತಕ್ಕಂಥ ಎಲ್ಲ VIP ಜನನೂ ಇದ್ದರು. ಅವ್ರ ಜೊತೆ ಬಿಜಾಪುರದ ವಿಧಾನ ಪರಿಷತ್ತಿನ ಸದಸ್ಯ ಸುನಿಲ್ ಗೌಡ ಅಲ್ಲಿ ಅವರ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಮಾತನಾಡ್ಕೊತ ನಿಂತಿದ್ರು. ಆ ಮದುವೆ ಸಮಾರಂಭದಲ್ಲಿ ಅವ್ರು ನಿಂತಿದ್ದು ನೋಡಿ ನಾನು 10 ನಿಮಿಷ ನನ್ನ ಗಾಡಿಯಲ್ಲಿ ನಾನು ಕೂತಿದ್ದೆ, ನಾನು ಇಳಿದಿಲ್ಲ. ಆದರೆ ಅವತ್ತ ನನ್ನ ಜೊತೆ ಇರ್ತಕ್ಕಂಥವ್ರು ಎಲ್ಲರೂ ಹೋಗಿ ಹಿಂದಗಡೆ ಮುಂದ್ಗಡೆ ಎರಡು ಕಡೆ ಟ್ರಾಫಿಕ್ ಜಾಮ್ ಆಗಿತ್ತು. ಆ ಟ್ರಾಫಿಕ್ ಜಾಮ್ ಆದಾಗ ಗೌಡ್ರೆ ಒಂದು ಸ್ವಲ್ಪ ಗಾಡಿ ಮುಂದೆ ತಗೋರಿ ಅಂತ ಹೇಳಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ನಮ್ಮ ಹುಡುಗರಿಗೆ ಅವಾಜ್ ಶಬ್ದಗಳಿಂದ ಬೈದ್ರು. ನೀನೇನು ಪೊಲೀಸ್ ಇದೆಯಾ, ಏನೇನು ಸಬ್ ಇನ್ಸ್ಪೆಕ್ಟರ್ ಇದೆಯಾ, ಯಾಕೆ ಗಾಡಿ ತೆಗಿಬೇಕು ಅಂತ ಅವರು ಆವಾಜ್ ಹಾಕಿದ್ರು. ಆದರೂ ಕೂಡ ನನ್ನ ಗಾಡಿಯಲ್ಲಿ ನಾನು ಕೆಳಗೆ ಇಳಿಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಮತ್ತೊಬ್ಬ ನಮ್ಮ ಹುಡುಗ ಹೋಗಿ ಗೌಡ್ರ ಒಂದು ಸ್ವಲ್ಪ ಮುಂದೆ ತಗೋರಿ ಅಂತಂದ್ರೆ ನಮ್ಮ ಹುಡುಗಗೆ ಅವಾಜ್ ಶಬ್ದಗಳಿಂದ ಬೈದರು. ಏನಪ್ಪಾ ಅಂದ್ರೆ, ನನ್ನ ಗಾಡಿ ತೆಗಿಯಂಗಿಲ್ಲ, ನಾವು ಯಾರದು ಗೊತ್ತಿಲ್ಲ ನಿನಗೆ ಅಂತ ಹೇಳಿ ಆವಾಜ್ ಹಾಕಿದ್ರು. ಅವಾಗ ಆ ನಮ್ಮ ಹುಡುಗನಿಗೆ ಒಂದು ಧಮಕಿ ಕೊಡ್ತಾರ ಅವ್ರು. ಏನಂತ, ನಿನ್ನ ನೋಡ್ಕೋತೀನಿ, ನಿಮ್ಮ ಗೌಡನ ನೋಡ್ಕೋತೀನಿ ಅಂತ ಹೇಳಿ ಧಮಕಿ ಹಾಕ್ತಾರೆ. ಅವಾಗ ನಾನು ಗಾಡಿಯಲ್ಲಿ ಇಳಿದು ಕೆಳಗೆ ಬಂದು ಅವರ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ನಾನು ಮಾತಾಡಿದೆ. ಜೀವದ ಬೆದರಿಕೆ ಅವ್ರು ನಮಗೆ ಹಾಕ್ಯಾರ, ನಾವು ಅವ್ರಿಗೆ ಹಾಕಿಲ್ಲ. ಇದು ಸುಳ್ಳು ಅಪಪ್ರಚಾರ ಮಾಡ್ಕೋತ ಇಲ್ಲಿ ಕಳೆದ 2023 ಚುನಾವಣೆಯಿಂದ ಇವತ್ತು ನಾನು ಇಲ್ಲಿವರೆಗೆ ಬಹಿರಂಗವಾಗಿ ಹೇಳಬಾರ್ದಂತ ನಾನು ಬಿಟ್ಟಿದ್ದೆ. ಚುನಾವಣೆ ಒಳಗ ನನ್ನ ಮಗನ ಮೇಲೆ ಹಲ್ಲೆ ಮಾಡೋದು, ನನ್ನ ಮಗನ ಮೇಲೆ ಹಲ್ಲೆ ಮಾಡಿದ್ರು, ನನ್ನ ಮೇಲೆ ಹಲ್ಲೆ ಆಯ್ತು. ಜನರಿಗೆ ಒಂದು ತಪ್ಪು ಸಂದೇಶ ಕೊಡಕ್ಕೆ ಪ್ರಯತ್ನ ಮಾಡಿದ್ರು. ನಾ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ನಾ ಅವಾಗ ಚುನಾವಣೆ ನೀತಿ ಸಂಹಿತೆ ಅದ ಮಾಡಬೇಡ ಅಂತ ಹೇಳಿ ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರು. ತಾವು ಎಲ್ಲರೂ ಬಂದಿದ್ರಿ. ಆದ್ರೆ ನನಗೆ ಒಂದು ತಿಳಿಲಾರ್ದಂಗೆ ಆಗೈತೆ. ಇವತ್ತು ನನ್ನ ಮಗನ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಒಂದು ಯಾವುದೋ ಒಂದು ವಿಡಿಯೋ ಕ್ಲಿಪ್ ತಗೊಂಡು ಆ ವಿಡಿಯೋ ಕ್ಲಿಪ್ನಲ್ಲಿ ಯಾವುದೂ ಸಂಬಂಧ ಇಲ್ಲ, ಅದನ್ನು ತಗೊಂಡೋಗಿ ನನ್ನ ಮಗನ ಮೇಲೆ ಪೊಲೀಸರ ಕಡೆಯಿಂದ ಅದನ್ನ ಯಾರು ಬಸವರಾಜ್ ಅಂತ ಹೇಳಿ PSI Gandhi ಚೌಕ್ಲಿಂದ ಒಂದು ಕೇಸ್ ಮಾಡಿದ್ರು. ಬಸನಗೌಡ ನೆರ್ಲೆ ಅಂತ ಹೇಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಡೆಯಿಂದ ಏನು ಮೊಬೈಲ್ನಲ್ಲಿ ನೋಡಿ, ಅದು ನೋಡಿ ಆದ ನಂತರ ನಾವು ಪೊಲೀಸ್ ಇಲಾಖೆ ಚುನಾವಣೆ ಆದ ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಭೇಟಿಯಾದೆ. ಇದ್ರಾಗ ಏನು ಸಾಕ್ಷಿ ಪುರಾವೆಗಳನ್ನ ಅದಾವನ್ನ ನೀವು ಕೊಡಿ ಅಂತ ಹೇಳಿ. ಇಲ್ಲ, ಅದನ್ನ ನಾವು ಮಾಡಬಾರ್ದಾಗಿತ್ತು, ನಾವು ಮಾಡಿದೀವಿ, ಅದು ತಪ್ಪಿದೆ ಅಂತ ನಾವು ತನಿಖೆ ಮಾಡಿ ಅದನ್ನ ನಾವು ಬಿಫಾಲ್ಸ್ ಮಾಡ್ತೀವಿ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದರು. ಅದು ಆದ ನಂತರ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಬಳಕ ಅವಾಗ ಏನು ಮಾಡಿದ್ರು, ಪೊಲೀಸ್ ಕಂಪ್ಲೇಂಟ್ ಮಾಡಿದವರು ಪೊಲೀಸ್. ಇದು ಯಾವ ಕಾಯ್ದೆ ಕಾನೂನ ಯಾವ ದೇಶದಾಗ ಅದೀವಿ ನನಗೆ ಗೊತ್ತಿಲ್ಲ. ಸ್ವಲ್ಪ ನೀವು ಮಾಧ್ಯಮದವರು ಒಂದು ಸ್ವಲ್ಪ ನೀವು ಲಕ್ಷ ಕೊಟ್ಟು ನೋಡ್ರಿ ಇದನ್ನ, ಎಷ್ಟು ಇಂಟ್ರೆಸ್ಟಿಂಗ್ ಅದ ಇದನ್ನ. ಪೊಲೀಸ್ ಇಲಾಖೆ ಸಂರಕ್ಷಣೆ ಮಾಡ್ಲಿಕ್ಕೆ ನಮ್ಮನ್ನ ಇದ್ದಂಥ ಪೊಲೀಸ್ ಇಲಾಖೆ ಏನೂ ಸಂಬಂಧ ಇಲ್ಲಾರ್ದೆ FIR ಮಾಡಿ ನನ್ನ ಮಗನ ಮೇಲೆ FIR ಮಾಡಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು. ನಾನು ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಸ್ಟೇ ಕೂಡ ನಾನು ತಗೊಂಡೆ. ಅದಾದ ನಂತರ ಪೊಲೀಸ್ ಇಲಾಖೆಯವರು ಅದನ್ನ ಬಿಫಾಲ್ಸ್ ಮಾಡ್ತಾರೆ. ಅವರೇ ಪೊಲೀಸ್ ಇಲಾಖೆಯವರೇ ಬಿಫಾಲ್ಸ್ ಮಾಡ್ತಾರೆ. ಅದನ್ನ ಬಿಫಾಲ್ಸ್ ಮಾಡಿ ಮತ್ತೆ ನಾನು ಉಸ್ತುವಾರಿ ಮಂತ್ರಿ ಇದ್ದೀನಿ, ಅದನ್ನ ಹೊಳ್ಳಿ ರಿವೋಕ್ ಮಾಡ್ಬೇಕಾದ್ರ ಅಂತ ಹೇಳಿ ಮತ್ತೆ ಅದನ್ನ ರೀಓಪನ್ ಮಾಡಕ್ಕ ಅಪ್ಲಿಕೇಶನ್ ಕೊಡ್ತಾರೆ ಅಂತ ಹೇಳಿ ನಮ್ಮ ಚುನಾವಣೆಯಲ್ಲಿ ಹೆಸರು ದುರ್ಬಳಕೆ ಮಾಡ್ಕೊಂಡ್ರು. ಆದ್ರೆ ಗುಂಡಾಗಿರಿ ಯಾರು ಮಾಡ್ತಾರ ಅಂದ್ರೆ ಇಡೀ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗೆ ನನಗೆ 80,000 ಮತಗಳನ್ನು ಹಾಕಿದ್ದಾರೆ ಇವತ್ತು. 80,000 ಮತ ಇವತ್ತು 35-40 ಸಾವಿರ ಮತಗಳ ಹಾಕೊಂಡವ್ರು ಇವತ್ತು ಶಾಸಕರು ಆಗ್ಯಾರ, ಮಂತ್ರಿಗಳನ್ನ ಆಗ್ಯಾರ.
ನಾನು 4 ಸಲ ಚುನಾವಣೆಯಲ್ಲಿ ಸೋತ್ರು ಕೂಡ ನಾನು ಸೋತಿಲ್ಲ. ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ ಜನ ನನ್ನನ್ನು ಎತ್ತಿ ಹಿಡಿದಾರ. ಆ ಜನ ಸಲುವಾಗಿ ನನ್ನ ಪ್ರಾಣ ಆದ್ರೂ ಮುಡುಪಿಡಕ್ಕೆ ನಾನು ತಯಾರಿದ್ದೀನಿ. ದಯಮಾಡಿ ಇವತ್ತು ನಿಮ್ಮೆಲ್ಲ ಮಾಧ್ಯಮದವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಇದನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಇನ್ನು ಮುಂದೆ ಏನಾದ್ರೂ ಕಾರಣೀಭೂತ ಏನಾದ್ರೂ ನಮ್ಮ ಮನೆತನಕ್ಕೆ ನನ್ನ ಕುಟುಂಬದ ಮೇಲೆ ಆದ್ರೆ ಅವರೇ ಕಾರಣರು ಅಂತ ಹೇಳಿ ನಾನು ಇವತ್ತು ಹೇಳಕ್ಕೆ ನಾನು ಬಯಸ್ತೀನಿ. FIR ಮಾಡೋರು ಅವರೇ, ಡಿಫಾಲ್ಸ್ ಮಾಡೋರು ಅವರೇ, ಮತ್ತೆ ಹೊಳ್ಳಿ ಅದನ್ನ ಕೋರ್ಟಿಗೆ ಹೋಗಿ ಜಡ್ಜಸ್ ಕೋರ್ಟಿಗೆ ಹೋಗಿ ಭೇಟಿಯಾಗಿ ಅಪ್ಲಿಕೇಶನ್ ಕೊಟ್ಟು ಅದನ್ನ ರಿವೋಕ್ ಮಾಡಿ ಈ ರೀತಿ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕಾಯ್ದೆ ಕಾನೂನು ನಡೆದಿದೆ. ಏನೋ ಚುನಾವಣೆಯೊಳಗೆ ಅವ್ರು ನಮ್ಗೆ ಅನ್ಬೋದು, ನಾವು ಅವ್ರಿಗೆ ಅನ್ಬೋದು, ವೈಯಕ್ತಿಕವಾಗಿ ಯಾರಿಗೆ ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ಆಗ್ತಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ನಡಬರ್ಕೊಮ್ಮೆ ನಾನು ಪೊಲೀಸ್ ಇಲಾಖೆಯವರಿಗೆ ಸ್ವತಃ ನಾನು ಊರಲ್ಲಿ ಇರ್ಲಿಲ್ಲ. ನಾನು ಊರಲ್ಲಿ ಇಲ್ಲರ ಬಟ್ಟಿಗೆ ನನ್ನ ಮಗನ ಮೇಲೆ ಗಾಡಿ ಹಾಕ್ಸ್ಲಿಕ್ಕೆ ಬಂದ್ರು. ನಾನು ಬೇರೆ ಊರಲ್ಲಿ ಇದ್ದಾಗ ನನಗೆ ಫೋನ್ ಬಂತು. ಆ ಫೋನ್ ಬಂದಾಗ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ನಾನು ಫೋನ್ ಮಾಡಿ, ನನ್ನ ಮಗನಿಗೆ ಈ ರೀತಿ ನಡೆದದ, ನೀವು ಅದನ್ನ ಇಮಿಡಿಯೇಟ್ಲಿ ಯಾರ ಗಾಡಿ ಏನೋ ತನಿಖೆ ಮಾಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ನಾನು ಫೋನ್ ಮುಖಾಂತರ ನಾನು ಕೇಳಿದೆ. ಆದ್ರೆ ಇವತ್ತು ಇದುವರೆಗೆ ಅವ್ರ ಮೇಲೆ ಯಾವ ಕ್ರಮ ತಗೊಳ್ಳಂಗಿಲ್ಲ. ಎಲ್ಲರ ಮೇಲೂ ಕೇಸ್. ಚುನಾವಣೆಯಲ್ಲಿ ಅಂತೂ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಕುಟುಂಬದ ಮೇಲೆ ಈ ರೀತಿ ನಾನು ಯಾವುದೇ ಅಧಿಕಾರಿಗಳಿಗೆ ನಾನು ಸೂಚನೆ ಹೇಳಬಾರ್ದು, ರಿಕ್ವೆಸ್ಟ್ ಮಾಡ್ಕೋಬಾರ್ದು, ಅರ್ಜಿ ಕೊಡಬಾರ್ದು ಅಂತ ಹೇಳಿ ನಾ ಇಲ್ಲಿವರೆಗೆ ತಡ್ಕೊಂಡು ಬಂದಿದ್ದೆ. ನಾ ಮಾಧ್ಯಮದವ್ರಿಗೆ ಇಷ್ಟೇ ನಾ ವಿನಂತಿ ಮಾಡ್ಕೋತೀನಿ. ಇದು ಏನಾಗ್ಯದ ಅಂದ್ರೆ ಗುಂಡಾಗಿರಿ ನಡೆದ್ಬಿಟ್ಟದೆ ಬಿಜಾಪುರ್ನಾಗ. ವಿಶೇಷವಾಗಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗ ನಾವು ಯಾರೂ ತಿರುಗಾಡಬಾರ್ದು, ಸರ್ವಾಧಿಕಾರಿ ಅಧಿಕಾರ ನಡೆದದ ಇವತ್ತು. ನಾನು ಇಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೀನಿ ನೇರವಾಗಿ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ, ನಾಳೆ ನಾವು ಏನಾದರೂ ನನ್ನ ಕುಟುಂಬದವ್ರು ಏನಾದರೂ ಅವ್ರು ಎಡವಿ ಬಿದ್ರು, ಎಡವಿ ಏನಾದರೂ ಆಘಾತ ಆಯ್ತಂದ್ರೆ ಕಾರಣೀಭೂತರು ಅವರೇ ಆಗ್ತಾರೆ. ಇದು ನೇರವಾಗಿ ನಾನು ಇವತ್ತು ನಾನು ಹೇಳಿಕೆ ನಾನು ಬಯಸ್ತೀನಿ. ಆದ್ರೆ ಈ ರೀತಿ ದಬ್ಬಾಳಿಕೆ, ಈ ರೀತಿ ಗುಂಡಾಗಿರಿ ಇದನ್ನು ಮಾಡೋದನ್ನ ಸಹಿಸ್ಕೊಂಡು ಇಲ್ಲಿವರೆಗೆ ನಾವು ಒಂದು ವರ್ಷ ಸುಮ್ ಕೂತಿದ್ದೀನಿ ನಾವು. ಇಷ್ಟೆಲ್ಲ ಆದ ಬಳಿಕ ಅಧಿಕಾರ ದುರುಪಯೋಗ ಹೆಂಗ್ ಮಾಡ್ಕೋತಾರ ಅಂತಂದ್ರ, ಅವ್ರ ಅಧಿಕಾರ ಎದಕ್ ಬೇಕಾಗ್ಯದ ಅಂತಂದ್ರ ಅವ್ರಿಗೆ ಸಾರ್ವಜನಿಕ ಕೆಲಸ ಮಾಡ್ಲಿಕ್ಕೆ ಅಧಿಕಾರ ಬೇಕಾಗಿಲ್ಲ ಅವ್ರಿಗೆ.
ಅಧಿಕಾರ ಎದಕ್ಕೆ ಬೇಕಾಗ್ಯದಪ್ಪ ಅಂದ್ರೆ ಗುಂಡಾಗಿರಿ ಮಾಡ್ಲಿಕ್ಕೆ. ಎಷ್ಟು ಜನ ರೌಡಿ ಶೀಟರ್ಸ್ ಅದಾರ, ಎಲ್ಲರನ್ನೂ ಅವ್ರ ಜೊತೆ ಕರ್ಕೊಂಡು ತಿರುಗಾಡ್ತಾರೆ. ಯಾವ ಅಧಿಕಾರಿಗಳು ಏನು ಮಾಡಕ್ ತಯಾರಿಲ್ಲ. ಅದಕ್ಕೆ ಗುಂಡಾಗಿರಿಗಳ ತಂದು ದಬ್ಬಳಿಕೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರ. ಅದಕ್ಕೆ ನಾನು ನೇರವಾಗಿ ಇವತ್ತು ಜಿಲ್ಲೆಯ ಅಧಿಕಾರಿಗಳಿಗೆ ನಾನು ಹೇಳಿಕ್ಕೆ ನಾನು ಬಯಸ್ತೀನಿ, ಈ ಮುಂದಿನ ದಿನಮಾನಗಳಲ್ಲಿ ಏನಾದರೂ ಎಡವಿ ಬಿದ್ರೆ, ನಮಗೇನಾದ್ರೂ ಆಗತ್ತಾದ್ರೆ ಅದಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಇವರೇ ಇಬ್ರು ಅಣ್ಣ ತಮ್ಮ ಆಗ್ತಾರೆ. ಇದನ್ನ ನಾನು ಹೇಳಿಕ್ಕೆ ನಾನು ಬಯಸ್ತೀನಿ. ದಯಮಾಡಿ ಇಂಥ ಸಣ್ಣತನಕ್ಕೆ ನಮ್ಮ ಮನೆತನದಿಂದ ನಾವು ಯಾರೂ ಉಳಿದಿಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಈಗ ಹೇಳಂಗಿಲ್ಲ. ಅಭಿ ಪಿಕ್ಚರ್ ಬಹುತ್ ಬಡಾ ಬಾಕಿ ಹೈ ಸಾಹೇಬ್. ಧನ್ಯವಾದಗಳು ಸರ್.
ಚುನಾವಣೆ
ಚುನಾವಣೆ ಇವತ್ತು ಸಾಯಂಕಾಲ 4:30 ಗಂಟೆಗೆ ನಮ್ಮ ರಾಜ್ಯದ IPS Singam ಇವತ್ತು ಚುನಾವಣೆ ಪ್ರಚಾರ ಸಲುವಾಗಿ ಇವತ್ತು ಬಿಜಾಪುರಕ್ಕೆ ಬರ್ತಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಆಗುವುದದ. ಇದನ್ನ ಮಾಡೋದು ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ ಬಳಿಕ ನಾವು ಒಬ್ಬ ಅಧಿಕಾರಿಗಳಿಗೆ ನಾವು ಮಾನ್ಯತೆ ಕೊಟ್ಟು ನಾವು ಹಿಂಸರ್ದೀವಿ. ಅದನ್ನು ನಾವು ಕ್ರಮ ತಕ್ಕೋತೀವಿ, ನೀವು ಒಂದು ಸ್ವಲ್ಪ ಶಾಂತ ರೀತಿಯಿಂದ ಇರೋದು ನಮ್ಮ ಸಲಹೆ ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನೆ
ಈ ಮುಂದೇನಾದ್ರೂ ಬ್ಯಾಕ್
ಸರ್.
ಮತ್ತೆ ಈ ಮುಂದುವರೆದೇನೋ
ಮತ್ತೆ ಇದೇ ರೀತಿ ಆಯ್ತಪ್ಪ ಅಂದ್ರೆ ಅದು ಮುಂದಿನ ನಾ ಏನು ಮಾಡ್ತೀನಿ ಈಗ ಹೇಳಂಗಿಲ್ಲ, ಅದಕ್ಕೆ ಕಾದ್ ನೋಡ್ರಿ.
ಅಲ್ಲ, ಈಗಾಗಲೇ ಅವ್ರು FIR ಮಾಡಿದಾರೆ ನಿಮ್ಮ ಮೇಲ್ಗಡೆ.
ಅಲ್ಲ, FIR ಮಾಡಲಿ, ಅದು FIR ಮಾಡಲಿ, ಅದು ತನಿಖೆ ಮಾಡ್ತೀನಿ ಅಂತ ಹೇಳ್ಯಾರ, ಮಾಡಲಿ ಅವರು. ಮಾಡಲಿಲ್ಲ ಅಂದ್ರೆ ಕೋರ್ಟ್ ಇದೆ, ಇವ್ರು ಪೊಲೀಸ್ ಇಲಾಖೆಯವ್ರು ತಗೊಳ್ಳಿಲ್ಲ ಅಂದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ. ಕೋರ್ಟ್ ಇದೆಯಲ್ಲ, ನಾನು ರೆಡಿ ಇದೆ, ನನ್ನ ಪೇಪರ್ಸ್ ಎಲ್ಲ ರೆಡಿ ಅದಾವ, ನಾ ಇಟ್ಕೊಂಡೇ ಕೂತೀನಿ.
ಅದೇ ಅದೇ ಮಾಡ್ತಾರೆ.
ಮತ್ತು ಇದಕ್ಕೆ ಇನ್ನೊಂದು ಸ್ವಲ್ಪ ಕಾದ್, ಒಂದು ಸ್ವಲ್ಪ ದಿವ್ಸ ಕಾದ್ ನೋಡ್ರಿ, ಇದಕ್ಕೆ ಉತ್ತರಗಳು ಭಾಳ ಅದಾವ ನನ್ನ ಹತ್ರ. ಅದನ್ನ ನಾನು ಮಾಡಬಾರ್ದಂತ ಬಿಟ್ಟಿನಿ, ಅದನ್ನ ಮಾಡ್ತೀನಿ
ಅಲ್ಲ, ನಿಮ್ಮ ಬಲಗೈ ಬಂಟ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತಕ್ಕಂಥ ಆರೋಪ ಮಾಡಿದ್ದಾರೆ.
ನೋಡಿ. ಇದನ್ನ ಸುಳ್ಳು ಹೇಳಿಕೆ ಅಲ್ಲಿ ಯಾರಿದ್ರು ಅಲ್ರಿ, ಅರುಣ್ ಮಾಚಕ್ನವ್ರು ಯಾರ್ರಿ? ಅವ್ರ್ಯಾಕೆ ಬಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಗಾಡಿ ಕೊಡ್ಸಿದ್ರು? ಅವ್ರ ಮಾತಿಗೆ ಹೋಗ್ಕೊಟ್ಟು ನಾನು ಬಂದಿಲ್ಲ. ಅರುಣ್ ಮಾಚಕ್ನವ್ರು ಅವ್ರ ಬಲಗೈ ಬಂಟ್ರು, ಅವ್ರ್ಯಾಕೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ನನಗೆ? ಸರ್ ನಮ್ದು ತಪ್ಪದ, ನೀವು ಬರ್ರಿ ಪ್ಲೀಸ್, ನನ್ನ ಮಾತು ಕೇಳ್ತಿರಲಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಮೊದಲು ಕಲ್ಯಾಣ ಮಂಟಪ ಕರ್ಕೊಂಡು ಹೋದ್ರು. ಅವ್ರಿಗೆ ಗೊತ್ತಿದ್ದಿಲ್ಲ ಯಾರು ಧಮಕಿ ಹಾಕಿದ್ರು ಅನ್ನೋದು. ಮತ್ತೆ ಅವ್ರಿಗೆ ಹೇಳಿದಿಲ್ಲ, ನಾ ಬಬಲೇಶ್ವರ ನಾನು ನೋಡ್ಕೋತೀನಿ ಅಂದ್ರು. ಬಬಲೇಶ್ವರ ಬೇಡ ಸ್ವಾಮಿ, ನಿನ್ನ ಮನೆಗೆ ಬರ್ತೀನಿ ನಡಿ ಅಂತ ಹೇಳಿ ಅವ್ನ ಗಾಡಿಗೆ ಕುಂಡ್ರಕ್ ಹೋಗಿ, ನನ್ನ ಗಾಡಿಗಲ್ಲ.
FIR ನಲ್ಲಿ ವಿಜುಗೌಡರ ಜೊತೆ ಆಗಿರೋ ವಾಗ್ವಾದಗಳು ಏನು ಮೆನ್ಷನ್ ಮಾಡಿಲ್ಲ. ಅವ್ರ ಕಾರ್ ಆತನ ಮೇಲೆ FIR ಮಾಡಿರೋದು.
ನನ್ನ ಜೋಡಿ ಯಾರು ಮಾತಾಡ್ರ ಅಷ್ಟು ನಾನು ನಿಮ್ಗೆ ಹೇಳೀನಿ. ನನ್ನ ಜೊತೆ ಯಾರು ಮಾತಾಡ್ಯಾರ ಅವ್ರು ನನ್ನ ಜೊತೆ ಮಾತಾಡಿದ್ದು. ನಾನು ಕಾರ್ ಚಾಲಕ, ಅವ್ರ ಗನ್ಮ್ಯಾನ್ನ, ಅವ್ರ PAಗೂ ಮಾತಾಡೀನಿ ನಾನು. ಅವ್ ಅವ್ರಿಗೆ ಮಾತಾಡೋ ಮುಂದೆ ಇವ್ರದ್ದು ಏನು ಕೆಲಸ ಇತ್ತಲ್ಲಿ? ಸುಮ್ಮನೆ ಕೊಡ್ಬೇಕಾಗಿತ್ತಲ್ಲ ತಾವು ಗಾಡಿಯಲ್ಲಿ. ಗ್ಲಾಸ್ ಇಳಿಸಿ ಗ್ಲಾಸ್ ಇಳಿದು ಹೊಡೆಯೋರ್ಗತ್ಲೆ ಬರೋದು ಏನು ಅವಶ್ಯಕತೆ ಇತ್ತು? ಪ್ರತಿ ದಿವಸ ಇವತ್ತು ನನ್ನ ಮಗ ಎಲ್ಲಿ ಹೊಂಟ ನನ್ನ ಮಗನ ಗಾಡಿ ಬೆನ್ನತ್ತದು, ನಾ ಹುಡುಗರು ಕೊಟ್ಟ ಅಲ್ಲಿ ಎಲ್ಲಿ ನಿಂದಿರ್ತಾನ ಅಲ್ಲಿ ಹೋಗಿ ನಿಂದ್ರಿಸೋದು. ಈ ರೀತಿ ಒಂದು ವರ್ಷದಿಂದ ನಡೆದದೆ ಇದು. ಇದು ಸಣ್ಣ ಒಂದು ವಿಧಾನ ಪರಿಷತ್ತಿನ ಸದಸ್ಯನ. ಇವತ್ತಿದು ನನ್ನ ಹೇಳಿಕೆ ನಾನು ಕೊಟ್ಟಿದ್ದೀನಿ. ಅಧಿಕಾರಿಗಳು ಅದ್ರ ಮೇಲೆ ಸೂಕ್ತ ಕ್ರಮ ತಗೊಂಡ್ರು ಸರಿ ಅದ, ಇಲ್ಲಾಂದ್ರೆ ಅದು ಮುಂದಿನ ಹೋರಾಟ ನಂದು ಏನೈತಿ ನಾನು ಮಾಡಿ ತೋರಿಸ್ತೇನೆ.
ನಿಮ್ಮ ಮಗನಿಗೆ ಕಿಡ್ನಾಪ್ ಮಾಡಿ
ಒಳ್ಳೆ ಹೆಸರು ಪಡ್ತಕ್ಕಂಥ ಒಬ್ಬ IPS ಅಧಿಕಾರಿ, ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಮುಂದಿನ ಮುಖ್ಯಮಂತ್ರಿ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಆದರೆ ಈ ದಿಶೆಯಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಬಹಳ ಬಹುಸಂಖ್ಯೆಯಲ್ಲಿ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಈ ಕಾರ್ಯಕ್ರಮ 100ಕ್ಕೆ 100 ಯಶಸ್ವಿ ಆಗ್ತದೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು 7ನೇ ತಾರೀಕಿನ ದಿವಸ ನಡೀತಕ್ಕಂಥ ಒಂದು ಪವಿತ್ರವಾದ ಮತದಾನ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಏನು ಮೊದಲು 5 ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಕೊಟ್ಟರು, ಕಾರ್ಡ್ ಕೊಟ್ಟರು. ಈಗ ಮತ್ತೊಂದು ಗ್ಯಾರಂಟಿ ಕಾರ್ಡ್ ತೊಗೊಂಬಂದಾರೆ ಇವರು. 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಅದ್ರ ಬಜೆಟ್ ಎಷ್ಟು, ಅದ್ರ ಗಾತ್ರ ಎಷ್ಟು, ಅಂಕಿ ಸಂಖ್ಯೆಗಳನ್ನು ನೋಡಿ ವಿಚಾರ ಮಾಡಿ ಕೊಡ್ಬೇಕಾಗಿತ್ತು. 1 ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ ಇವರು? ಏನು ಪಾರ್ಲಿಮೆಂಟ್ ಮಾಡ್ತಾರೋ ಏನು ವಿಧಾನಸಭಾ ಮಾಡ್ತಾರೋ ಗೊತ್ತಿಲ್ಲ ಕಾಂಗ್ರೆಸ್ನವರು. ಇದು ಕಾಂಗ್ರೆಸ್ನವರು ಸುಳ್ಳು ಹೇಳಿಕೆಯನ್ನು ಕೊಟ್ಟು ಮತಬೇಟೆಯನ್ನು ಆಡ್ಲಿಕ್ಕತ್ತಾರ. ಅದಕ್ಕೆ ಯಾವುದಕ್ಕೆ ಕಿವಿಗೊಡದೆ ಬಿಜಾಪುರ ಜಿಲ್ಲೆಯಿಂದ ಕಳೆದ ಬಾರಿ 2,35,000-36,000 ಮತಗಳಿಂದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಆರಿಸಿ ಬಂದಿದ್ರು. ಈ ಬಾರಿ 3-3.5 ಲಕ್ಷ ಮತಗಳಿಂದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಆರಿಸಿ ಬರ್ತಾರೆ, ಇದು ಸಂಶಯನಿಲ್ಲ. ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಬಾರಿ ಈ ದೇಶದ ಪ್ರಧಾನಿ ಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ. 25,000 ಲೀಡ್ ಕೊಟ್ಟಿದ್ದೆವು, ಈ ಸರ್ತಿಲಿ 50,000 ಲೀಡ್ ಕೊಡ್ತೀವಿ ನಾವು.
ಸರ್, ಈಗ ಪಂಚಮಸಾಲಿ ಸಮುದಾಯ ಇವತ್ತು ಬೆಳಿಗ್ಗೆ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದೆ.
ನೋಡಿ, ಇದು ಒಂದೇ ಯಾವುದೇ ರಾಜಕಾರಣ ಮಾಡ್ಬೇಕಾದ್ರೆ ಜಾತಿ ಸೀಮಿತ ಇರಂಗಿಲ್ಲ. ಪಂಚಮಸಾಲಿಯವರು ಅವ್ರೊಬ್ಬರೇ ಪಂಚಮಸಾಲಿಯವರಲ್ಲ, ನಾವು ಪಂಚಮಸಾಲಿಯವರಿಗೆ ಹುಟ್ಟಿದವರು ಅದೀವಿ. ಇಡೀ ಎಲ್ಲ ಸಮಾಜ, ತಳವಾರ, ಪರಿವಾರ, ಬಂಜಾರ ಸಮಾಜ, ಬಣಜಿಗರು, ಪಂಚಮಸಾಲಿಯರು, SC right left ಎಲ್ಲ ಸಮಾಜ ಅದ. ಎಲ್ಲ ಸಮಾಜ ಕೂಡಿದಾಗ ಮಾತ್ರ ಒಬ್ಬ ಸಂಸದರಾಗ್ಲಿಕ್ಕೆ ಸಾಧ್ಯ ಅದು. ಪಂಚಮಸಾಲಿಯರು ನಾವು ಒಂದು ಇಡೀ ಜಿಲ್ಲೆಯಲ್ಲಿ ಪಂಚಮಸಾಲಿಯರಿಗೆ ನಾವು ವಿನಂತಿ ಮಾಡ್ಕೋತೀವಿ. ಹಿಂದೆ ಈ ಕಾಂಗ್ರೆಸ್ ಅಭ್ಯರ್ಥಿ ಏನಿದ್ರು ಅವರು ಶಾಸಕರಾಗಿದ್ರು.
ಅವ್ರ ಕ್ಷೇತ್ರದಾಗ ಏನು ಅಭಿವೃದ್ಧಿ ಮಾಡಿದ್ರು? ಈಗ ರಮೇಶ್ ಜಿಗಜಿಣಗಿ ಅವರು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾರ ಅವ್ರು. ಇವತ್ತು 1 ಲಕ್ಷ ಕೋಟಿ ನಮ್ಮ ಬಿಜಾಪುರ ಜಿಲ್ಲೆಗೆ ಇವತ್ತು ನಮ್ಮ ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ 1 ಲಕ್ಷ ಕೋಟಿ ಇವತ್ತು ಅನುದಾನ ತಂದಾರ. ಕೆಲಸಗಳಾಗ್ಯಾವ. ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಕೂಡ್ಲಿಗಿ ಥರ್ಮಲ್ ಪ್ಲಾಂಟ್ ಇರ್ಬೋದು, ಹೈವೇಗಳು ಇರ್ಬೋದು. ನಮ್ಮ ಬಬಲೇಶ್ವರದ ತಿಕೋಟಕ್ಕೆ ಹೋಗ್ತಕ್ಕಂಥ ರೋಡ್ ಎಲ್ಲಿ ಚಿಕ್ಕೋಡಿ ತನಕ ಹೋಗ್ತಕ್ಕಂಥದ್ದು, ತಿಕೋಟದಿಂದ ಜತ್ತೂರಿಗೆ ಹೋಗ್ತಕ್ಕಂಥದ್ದು, ಸೋಲಾಪುರ ರೋಡ್ ಇರ್ಬೋದು. ಯಾರು ಮಾಡಿದ್ರು ಇವ್ರು? ಯಾವ ಸಂಸದರು ಮಾಡಿದ್ರು? ಈ ಕಾಂಗ್ರೆಸ್ನವ್ರು ಸುಳ್ಳು ಹೇಳಿಕೆಗೆ ಯಾರು ಬಗ್ಗೋರಲ್ಲ, ಜನ ಗೊತ್ತಿದೆ. ಹೆಣ್ಮಕ್ಳು ಹೇಳ್ತಾರ್ರಿ, 2000 ರೂಪಾಯಿ ಕೊಟ್ಟು ನಮ್ ಗಂಡ ಹೆಂಡತಿ ಜಗಳ ಹಚ್ಚಾರ ಅಂತ ಹೇಳಿ. 2000 ರೂಪಾಯಿ ಕೊಟ್ಟು ಏನಾಗ್ಯದ? ದಾರದ ಅಂಗಡಿ ಪರಿಸ್ಥಿತಿ ಏನಾಗ್ಯದ? ಇವತ್ತು 35-40% ಹೆಚ್ಚು ಮಾಡಿ ಇಟ್ಟಾರ. ಆ ದಾರದ ಅಂಗಡಿ ದಾರು ಮಾರೋರ್ಗೆ ಓಟ್ ಹಾಕ್ಬೇಡ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಅವ್ರು ದಾರದ ಮ್ಯಾಗ ಅವ್ರ ಸರ್ಕಾರ ನಡೆದದು. ಮತ್ ರಾತ್ರಿ ಹೊತ್ನಾಗ ಅವ್ರು ನಮ್ ದಾರು ಕುಡಿಲಿಲ್ಲ, ನಾವು ಕಾಂಗ್ರೆಸ್ನವ್ರು ನಿದ್ದೆ ಹತ್ತಂಗಿಲ್ಲ. ಕರೋನಾದಾಗ ಎಷ್ಟು ಹುಡುಕಾಡಿದ್ರು? ಕರೋನಾದಾಗ ಒಂದ್ 100 ರೂಪಾಯಿ ಇದ್ದಿದ್ದು 500 ರೂಪಾಯಿ ಬಾಟ್ಲಿ ಹುಡುಕಾಡ್ತಿದ್ರು. ಇವು ಸುಳ್ಳ ಭರವಸೆಗೆ ಯಾರೂ ಬಗ್ಗಂಗಿಲ್ಲ. ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು 3-3.5 ಲಕ್ಷ ಮತಗಳಿಂದ ಆರಿಸಿ ಬರ್ತಾರೆ. ಮತ್ತೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗ್ತಾರೆ. ಎರಡನೇ ಮಾತಿಲ್ಲ.
ಅಲ್ಲ, ಎಲ್ಲ ಒಂದ್ ಕಡೆ ಪ್ರಜ್ವಲ್.
ನಮ್ಮ ಬಿಜಾಪುರದಾಗ ಅಂತವ್ರು ರಗಡ್ ಮಂದಿ ಇದಾರೆ. ಆ ಪ್ರಜ್ವಲ್ ರೇವಣ್ಣ ಪಾಪ ಯಾಕೆ ತಗೋತಿರೋದು? ಯಾರೋ ಉದ್ದೇಶಪೂರ್ವಕ ಮಾಡ್ಯಾರ ಅದನ್ನ. ಅದು ಇಲೆಕ್ಷನ್ ಗಿಮಿಕ್ ಅದು. ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ ಈಗ? ಅಲ್ಲ, ನನ್ನ ಮಗಂದು ಏನೋ ಒಂದು ವಿಡಿಯೋ ತಗೊಂಡು ದೊಡ್ಡದು ಮಾಡ್ಲಿಲ್ಲ, 35-40 ಸಾವಿರ ರೂಪಾಯಿ ಕೊಟ್ಟು ಏನು ಸಂಬಂಧ ಇಲ್ಲ ಅದಕ್ಕೆ. ಯಾರ್ದಾರು ಉಂಡ ತೆಗೆದು ಯಾರ್ದಾರು ಉಂಡ ಜೋಡಿಸಿ ಏನೋ ಮಾಡ್ತಾರ. ಯಾರ್ದು ಎಲ್ಲ ಸುಳ್ಳು ಇದು. ಕಾಂಗ್ರೆಸ್ನವ್ರು ಗಿಮಿಕ್. ಒಟ್ಟು ಏನ್ ಮಾಡ್ಬೇಕು? ಒಟ್ಟು ನಾವು ಆರಿಸಿ ಬರ್ಬೇಕು, ಸುಳ್ಳು ಭರವಸೆ ಕೊಡ್ಬೇಕು, ಅಧಿಕಾರ ಬೇಕು. ಇದೊಂದು ಬಿಟ್ಟು ಮತ್ತೊಂದು ಏನು ಕೆಲಸ ಇಲ್ಲ. ಇದು ಭಾರತೀಯ ಜನತಾ ಪಕ್ಷ ಖಂಡನೆ ಮಾಡ್ತದ. ನಮ್ಮ ಅಭ್ಯರ್ಥಿ 100ಕ್ಕೆ 100 ಆರಿಸಿ ಬರ್ತಾರೆ, ಎರಡನೇ ಮಾತಿಲ್ಲ. ರೀ, JDS BJP ಇಬ್ರು ಕೂಡ ಇದೀವಿ ನಾವು. ಮತ್ತ ಅದ್ಯಾಕ ಹಿಡಿತೀರಿ ಮತ್ತೆ? ರೈಟ್ ಸರ್, ಧನ್ಯವಾದಗಳು.